ಹೋದ ಸಂದಿನೊಳಗ ಒಂದು ಮಾತು ಹೇಳಿದ್ದೆ ನಾನು.
ಏನ್ರಿ ಮಾತ?
ಟೈಮ್ದ ಅಭಾವರೇ ಬಾಳ ಆಗ್ಯದ. ಕಮಿಟಿಯವರು ಒಂದು ನಿರ್ಣಯ ಹಾಕ್ಯಾರ ಅವ್ರು.
ಹೌದೌದು, ಹಾಕ್ಯಾರ.
ಏನ್ ಹಾಕ್ಯಾರ ಅಂತ ಕೇಳಿದ್ರ,
ಏನ್ ಹಾಕ್ಯಾರ?
ಏನಾದ್ರೂ ಚರ್ಚೆ ನೀವು ನಡೆಸಿದ್ರಂದ್ರ ಜನಕ್ಕೆ ಮನರಂಜನೆ ಆಗ್ತದ, ಜನ ಕೂಡ್ತದ, ಮುತ್ತೇನ ಜಾತ್ರೆ ಚಂದ ಆಗ್ತದ, ಡೊಳ್ಳಿನ ಹಾಡಿಕೆನೂ ಚಂದ ಆಗ್ತವ ಅಂತ ಹೇಳಿ ಅವ್ರು ಹೇಳುದು.
ಹೌದ್ ಹೌದು. ಹೇಳ್ಯಾರಲ್ರಿ.
ಹೇಳಿದ ಕೂಡ್ಲೇನೆ ನಾನು ಒಂದು ವಿಷಯ ಇಟ್ಟಿದ್ದು ನಾನು.
ಹಾ. ಹೌದ್ ಹೌದು, ಇಟ್ಟೇವಲ್ರಿ.
ಏನ್ ವಿಷಯ ಅಂತ ಕಿಟ್ಟಿ ಕೇಳಿದ್ರ,
ಏನ್ರಿಪ್ಪ ವಿಷಯ?
ಜಗತ್ತಿನೊಳಗ ಶಿವ ಹೆಚ್ಚಿನವದಾನೋ ಏನೋ ಶಕ್ತಿ ಹೆಚ್ಚಿನ ಕೆದಳೋ ಅಂದ ಕೂಡ್ಲೇನೆ
ಹೌದ್ ಹೌದು.
ಅವ್ರಿಗೆ ಕೊಟ್ಟು ಮತ್ತು ಹೊಳ್ಳಿ ನಮಗ ಸಂದ ಸಿಗಬೇಕಾದ್ರೆ ಟೈಮ್ ಬಾಳ ಆಗ್ತದ.
ಹಾ.
ನಾವೇ ಹಿಡ್ಕೊಂಡು ಕೊಡುವಂತೇಳಿ ದೈವದವ್ರಿಗೆ ಹೇಳ್ದ ಕಾಲಕ್ಕ
ಕಾಲಕ್ಕ
ನಮಗ ಶಿವನ ಪಾಲು ನಮಗಿರ್ಲಿ.
ಇರ್ಲಿ.
ಇದು ತಗೋರಿ, ಇದು ಬಾಗಲಕತ್ತ ಹಾಕಿ ನಾಡು. ಬಿರ್ಸಲೇನೆ ಬರ್ತದ, ಸುಮ್ಕೊಂಡ್ರಿ ನೀವು, ಸುಮ್ಕೊಂಡ್ರಿ ನೀವು. ಬಿರ್ಸಲೇ ಬರ್ಲಿ ಅಂತೇಳಿ ನೀವು ಒಂದಕ್ಕೆ ಪುಸ್ತಕನೇ ನೀವು ಕಡಿಗೆ ಆಗ್ಬೇಡ್ರಿ ಮತ್ತ.
ನಿಮ್ಮ ಸುಮ್ ಕುಂದ್ರ ಕರ್ತೇವೆ ನಾವ್, ಅವ್ರಿಗೆ ಮಣ ಕೂಡ ನಮಗ್ ಕರ್ತೇವೆ.
ಏ ನೋಡಿ, ಕೊಡಾಕ ನಾನು ನನ್ನ ಪಾಲು ನಾನು ಹಿಡ್ಕೊಂಡವ್ರಿಗೆ ಕೊಟ್ಟು ಕೊಳ್ಳೇನೆ. ಅವ್ರ ಅತ್ತಾರ ಅವರು.
ಏನತ್ತಾರ್ರಿಪ್ಪ?
ಡೊಳ್ಳಿನ ಹಾಡಿಕೆ ಪುಂಡ್ಲಿಕ್ ಮಾಸ್ತರ್ ಅವ್ರ ನೀವು ಅನ್ಕೊಂಡಂಗಿಲ್ಲ.
ವಾ ಬಾ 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 ಹಾ.
ಮೊದಲ ವಿಷಯ ಇಡಬೇಕು.
ಇಡ್ಬೇಕು.
ಅದಕ್ಕೆ ನಾವು ಹಗರ್ ಇದ್ದಿದ್ದು ಹಿಡ್ಕೊಂಡು ಆಮೇಲೆ ನಿಮಗೆ ವಾಜಿದ್ ಬಿಡ್ತೇವಿ, ಇದೇ ಡೊಳ್ಳಿನ ಹಾಡಿಕೆ ಅಂತೇಳಿ ಅವ್ರ ಅಂದ್ರ ಅವ್ರು.
ಹೌದು.
ನೀವು ವಾಜಿದ್ದಿದ್ ಕೊಟ್ರ ಅಟ್ಟೆ, ಹಗರ್ ಇದ್ದಿದ್ ಕೊಟ್ರ ಅಟ್ಟೆ.
ನಾವು ಅಜ್ಜ ಆಗವ್ರಿ.
ನಾವು ಹೊತ್ಕೊಂಡು ತಿರ್ಗ್ಯಾಡವ್ರೆ.
ಹೌದಾ?
ನೀವು ಅನ್ನ ಮಾತು ಹೆಂಗ ಆಗ್ತದ ಗೊತ್ತದನು?
ಹೆಂಗ್ರಿ?
ಮೂರ್ ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವ್ರು.
ಏನಂತ?
ನೌಕರಿದಾರ ಹೆಂಡ್ರಿದ್ರು.
ಹಾ.
ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಏನಂತ್ರಿ?
ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು, ಭಾರಿ ಅದ ಅಂದ್ರತ್ತ.
ಎಲ್ಲ ಕೆಲಸ ಮುಗ್ದಿದ್ ಮನ್ಯಾನು.
ಹೌದ.
ಕೆಲಸ ಮುಗಿದ ಕೂಡಲೇ ಹೆಣ್ಮಕ್ಳು ಬಾಳ ಚಂದ ಮಾತು ಹೇಳ್ತಾರೆ, ಕೇಳ್ಬೇಕು ನೀವು.
ಯಾಮತ್ರಿ?
ಮೂರು ಮಂದಿ ಮಾತಾಡಕತ್ತಿದ್ರ ಅವ್ರು.
ಹಾ.
ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ ಕೂಡಲೇ ಅವಾಗ ಕಂಡಕ್ಟರ್ನ ಹೆಂಡತಿ ಏನ್ ಹೇಳ್ಬೇಕು?
ಏನ್ ಹೇಳಿದ್ರಿ?
ಐ ಹೋಗ ಅಂದಳಕ್ಕಿ.
ಐ ಹೋಗ ಪಿಸ್ ಅಂದ್ರಕಿ.
ಯಾಕ ಗೆಳತಿ, ನೀ ಯಾಕ ಹಂಗಲ್ಲಕತ್ತಿದಿ? ನಿನ್ನ ಗಂಡ ಕಂಡಕ್ಟರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗ ಅಲ್ಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ನ ಹೆಂಡತಿ ಹೇಳ್ತಾಳ.
ಏನತ್ರಿ?
ನಾ ಯಾಕೆ ಹಿಂಗ ಅಲ್ಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಡ್ಯೂಟಿ ಮುಗಿಸಿ ಮನಿಗೆ ಬತ್ತಂದ್ರ, ನೌಕರಿ ಮುಗಿಸಿ ಮನಿಗೆ ಬತ್ತಂದ್ರ, ನಾನು ಪಕ್ಕದ ಮನಿ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗ ಬಾ ಬಾಕ್ಲು ಮುಸ್ತೀನಿ, ಒಳಗ ಬಾ ಬಾಕ್ಲು ಮುಸ್ತೀನಿ.
ಹಾ. ಬತ್ತಂದ್ರ, ಹಾ. ಅಬ್ಬಬ್ಬಬ್ಬ,
ರಾತ್ರಿ 12-1 ಆಯ್ತಂದ್ರ ನಿದ್ದಿಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡಕ್ಕಿಲ್ಲ ಕಂಡಕ್ಟರ್ ಬಹುತೇಕ ರಾತ್ರಿ ಬಹುತೇಕ ನಿದ್ದೆ ಮಾಡಿ ಬಿಡ್ಲಕ್ಕಿಲ್ರಿ ಆಕಿಗವ.
ಹೆಂಡತಿಗೆ ನಿದ್ದಿ ಮಾಡ, ಆ ಹೆಂಡತಿಗೆ ನಿದ್ದಿನೇ ಮಾಡ್ಕೊಡ್ತಿದಿಲ್ಲ ತಾವ.
ಹೌದಾ?
ಯಾಕೆ ಚಂತನಾದ ಕೆಲಸ ಅದೇ ಇತ್ತು, ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ ಅಂತೇಳಿ ನಿದ್ದಿಗಣ್ಣಾಗನು ಹಿಂಗೆ ಎತ್ತಿದತ್ತ ಬೆಳಗಾನ.
ಹೌದು.
ಅದ್ರ ಸಲುವಾಗಿ ನನ್ನ ಜೀವನ ಬರೋಬರಿ ಇಲ್ಲ ಅಂದ್ರ ಅದು ಕಂಡಕ್ಟರ್ನ ಹೆಂಡತಿ.
ಕಂಡಕ್ಟರ್ ಹೆಂಡತಿ ಅಂದ್ರು.
ಅಕ್ಕಿ ಮತ್ತೊಬ್ಬಕ್ಕಿ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರತ್ತ.
ಈಕಿ ಯಾರು ಹೇಳ್ತಿ?
ಅಕ್ಕಿ ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿದ್ರತ್ತ.
ಅಬ್ಬಾ.
ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಇಬ್ರು ಕೂಡಿ ಕೇಳ್ತಾರ.
ಹೌದಾ?
ಐ, ಇಕ್ಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, 70,000 ರೂಪಾಯಿ ಪಗಾರ ಬರ್ತದ.
ಹೌದು.
ಅನುಭವದ ಮಾತು ಹೇಳ್ತಾನ.
ಹೇಳ್ತಾನ.
ಇಕ್ಕಿನ ಜೀವನ ಬಾರಿ ಅದ ಅಂದ ಕೂಡಲೇ ಅವಾಗ ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಏನ್ ಹೇಳ್ಬೇಕು?
ಯಾನ್ ಹೇಳಿದ್ರಿ?
ಆಕಿನೂ ಹೋಗಾನೆ ಅಂದಳತ್ತ.
ಅಯ್ಯ ಹೋಗ, ನಾನ್ ತಗೊಂಡ್ ಸುಡ್ತಿ ಏನಂದ್ರ ಬೇಕಿ.
ನಂದು ಸಹ ಬರೋಬರಿ ಇಲ್ಲ ಅಂದ್ರತ್ತ. ಇಬ್ರು ಕೂಡ ಎತ್ತಾರ ಅವರು.
ಏನಂತ?
ಗೆಳತಿ, ನಿನ್ನ ಗಂಡ ಕನ್ನಡ ಶಾಲಿ ಮಾಸ್ತರ್ ಅದ, ನಾ ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಅಲ್ಲಕತ್ತಿದೆ ಅಂದ ಕೂಡ್ಲೇನೆ ಅವಾಗ ಕನ್ನಡ ಶಾಲಿ ಮಾಸ್ತರ್ನ ಹೆಂಡತಿ ಹೇಳ್ತಾಳ.
ಏನಂತ್ರಿ?
ನಾ ಯಾಕೆ ಹಿಂಗಲ್ಲಕತ್ತಿನ ಅಂತ ಕೇಳಿದ್ರ, ನನ್ನ ಗಂಡ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದಾ? ಕೊಡ್ತಾನ.
ಎಲ್ಲಿ?
ಬ್ರಾಂಚ್ ಮ್ಯಾಗ ಎದ್ದ್ ನಿಂದ್ರಿಸಿ.
ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು, ಸಾಲಾಗ.
ಮನ್ಯಾಗ ನಾ ಒಣಗಿಗೆ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗೆ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಲಕತ್ತಾನ ಅಂದ್ರತ್ತ ಆಕಿ.
ಹೌದು, ನಂದು ಬರೋಬರಿ ಬಂದಳಕ್ಕಿ.
ನಮ್ದು ಬರೋಬರಿ ಇಲ್ಲ ಅಂದ್ರತ್ತ. ಕಂಡಕ್ಟರ್ ಹೆಂಡತಿ, ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಕೂಡಿ ಮೂರನೇದಕ್ಕಿ ಕೇಳಿದ್ರತ್ತ. ಆಕಿ ಮೂರನೇದಕ್ಕಿ MLA ಹೆಂಡತಿ ಇದ್ರತ್ತ.
ಬಾಬಾ, ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿನೇ ಇತ್ತು. ಇಬ್ರು ಕೂಡಿ ಅತ್ತಾರ ಅವ್ರು.
ಏನಂತ?
ಐ, ಇಕ್ಕಿನ ಗಂಡ ತಾಲೂಕದ MLA ಅದನ, ಇಕ್ಕಿನ ಜೀವನ ಬಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅದಕ್ಕೆ MLA ಹೆಂಡತಿನ ಹೇಳ್ಬೇಕು.
ಯಾನ್ ಹೇಳ್ರಿ?
ಅಕ್ಕಿನೂ ಹೋಗಾನೆ ಅಂದಳತ್ತ.
ಅಯ್ಯ ಹೋಗ, ನಂದೇ ಹದಗಟ್ ಹೈದರಾಬಾದ್, ನೀವಂತಂದ್ರೆ ಬೊಬ್ಬಣ್ಯಾರ ಅಂದ್ರ ಈಕಿ.
ನಂದು ಬರೋಬರಿ ಇಲ್ಲ ಅಂದ್ರತ್ತ.
ಅಯ್ಯ.
ಯಾಕ ಗೆಳತಿ, ನಿನ್ನ ಗಂಡ ತಾಲೂಕದ MLA ಅದನ, ತಾಲೂಕದ ಪಾರ್ಟಿ ಫಂಡ್ ನಿನ್ನ ಗಂಡನ ಕೈಯಾಗೆ ಬರ್ತದ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳ್ತದ. ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿದೆ ಅಂದ ಕೂಡಲೇ ಅವಾಗ MLA ಹೆಂಡತಿ ಹೇಳ್ತಾಳ.
ಏನಂತ?
ನಾ ಯಾಕೆ ಹಿಂಗಲ್ಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ ಆಕಿನ ಗಂಡನ ಬಲೆ ಕೇಳಕ್ ಹೋಗಿದ್ರತ್ತ MLA ಹೆಂಡತಿ.
ಹೌದು, ಮೀಟಿಂಗ್ ಕೂತಿದ್ದವ.
ಮೀಟಿಂಗ್ ಮುಗಿಸ್ಕೊಂಡು ಮನಿಗೆ ಬಂದಿದ್ದವ. ಆ ಸಂತೋಷದ ಸುದ್ದಿ ಏನಿತ್ತು ಅಂತ ಕೇಳಿದ್ರ, ಅಕ್ಕಿ 3 ತಿಂಗಳು ಹೊಟ್ಲಿದ್ದಳು.
ಏನಂತ್ರಿ? ಹೌದು, MLA ಹೇಳ್ತಿ.
MLA ಹೆಂಡತಿ. ಗಂಡನ ಬಲ್ಯಕ್ ಹೋಗಿ ಹೇಳ್ತಾಳ.
ಏನಂತ?
ರೀ, ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ್ರತ್ತ MLA ಹೆಂಡತಿ.
ಹೌದು.
ರೀ, ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ MLA ಏನ್ ಹೇಳ್ಬೇಕು?
ಯಾನ್ ಹೇಳಿದ್ರಿ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ.
ಥೋ, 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 ಸುದ್ದಾಯ್ತು ಹೋಗು.
ಹಂಗ ಆಗಬಾರದು.
ಹಂಗ ಮತ್ತೆ ಹಂಗ ಆಗ್ಬೇಕ್ರಿಪ್ಪ?
ಯಾವಾಗ ಬಿಡ್ತೀವಿ ನೋಡು, ಅದು ಭಕ್ತಿದಿಂದ ಬೆಳಸೋದ್ ಕಲೀರ ಅಷ್ಟೇ.
ಹಾ. ಅಷ್ಟೇ.
ಅದ್ಯಾಕ ಹಂಗ ಮಾಡಿದ್ರಿ, ಇದ್ಯಾಕ ಹಿಂಗ್ ಮಾಡಿದ್ರಿ, ಹಂಗ್ಯಾಕ ಹಿಂಗ್ಯಾಕ ಇದು.
ನಾವೆಲ್ಲ ಬಿಡ್ತೀವಿ ಕರೆ, ಇವ್ರು ಕಮಿಟಿ ಅವ್ರು ಹಿಡ್ಕೊಂಡು ಬಿಡ್ರಿ ಅಂದ್ರೆ ಬಿಟ್ಟೇವಿ.
ಕರೆ ನಾವ್ ಬಿಡ್ತೀವಿ ಕರೆ ಕಮಿಟಿಯವ್ರು ಬಿಡ್ಬೇಕಲ್ಲ ಅವ್ರು.
ಹೌದು ಹೌದು, ಅವ್ರು ಹೇಳ್ದಾಗ ನಾವು ಕುಣಿಬೇಕಿಲ್ಲಿ.
ಕುಣಿಬೇಕಾಗ್ಯದ.
ಹಾ ಹಾ.
ಕೆತ್ತಂದ್ರೆ ಕೆತ್ತಬೇಕಾಗ್ಯದ, ಮೆತ್ತಂದ್ರೆ ಮೆತ್ತಬೇಕಾಗ್ಯದ.
ಹೇ ಹೇ.
ಹಾ, ಇರ್ಲಿ.
ಇರ್ಲಿ.
ಹಾ, ನಾಯಿ ಕುನ್ನಿ ತಿಂದಂಗ ಆಗ್ಬಾರ್ದು ನಾ ಹೇಳಿ ನಾನು.
ಹಾ ಹಾ.
ಅವ್ರು ಹೇಳಿದ್ರ ಅವರು, ಯಾರು ನಿಷೇಧಾಗ ನಾಯಿ ಕುನ್ನಿ ತಿಂದಾರ ನೋಡು, ಅವರಿಗೆ ಗೊತ್ತಾಗ್ತದ ಅಂತ ಹೇಳಿದ್ರ ಅವ್ರು.
ಏನಂತ? ಹಾ. ಅಬ್ಬಾ. ಹಾ.
ನಿಮ್ಗೆ ಹೆಂಗ್ ಗೊತ್ತಾಗ್ತದ?
ಹೆಂಗ್ರಿ?
ಯಾವ ಸಮಯದೊಳಗ ಏನ್ ಕೇಳ್ಬೇಕನ್ನೋದು ನಿಮ್ಗೆ ಗೊತ್ತಾಗಲ್ಲ, ನೀವ್ ಹೆಂಗ್ ಹೆಚ್ಚಿಗೆ ಆಗ್ತಿರತ್ತಿ ನಾನು.
ಹೆಂಗ್ ಹೆಚ್ಚಿಗೆ ಆಗುತ್ತಿನ?
ಆ MLA meeting ಮುಗಿಸ್ಕೊಂಡು ಮನಿಗೆ ಬಂದಾನ, ಅದೇ ಟೆನ್ಷನ್ದಾಗ ಅವ ಕೂತಾನ. ಹೋಗಿ ನೀವು ಸಂತೋಷದ ಸುದ್ದಿ ಹೇಳ್ತೀರಂದ್ರ ಅವ ಹೆಂಗ್ ಕೇಳ್ತಾನ ಅದು?
ಹೆಂಗ್ ಹೇಳ್ತಾನವ?
ಆ.
ನೀವು ಮತ್ತ ಮಾಡ್ಯಾನ ಮಾಡ್ಯಾನ, 2,000 ರೂಪಾಯಿ ಫ್ರೀ ಮಾಡ್ಯಾನ, ಬಸ್ ಫ್ರೀ ಮಾಡ್ಯಾನ, ಮತ್ತೇನ್ ಮಾಡ್ಯಾನ ಅನ್ಕೊಂಡ್ ಕುಂದ್ರುವೆ.
ಮಾಡ್ದವ ಯಾರ? ನಮ್ಮ ಅಪ್ಪನೇ.
ಹೌದು.
ಆ?
ಹಾ.
ಏನಂತ ಕೇಳಿದ್ರ?
ಹೌದು.
ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ.
ಹೌದು.
ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಮಾಳಿಂಗರಾಯ.
ಡೊಳ್ಳಿನ ಹಾಡಿಕೆ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ.
ಹಾ.
ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹೌದು. ಇವ್ರಿಗೆ ಬಸ್ ಫ್ರೀ ಮಾಡ್ಯಾನ.
ಮಾಡ್ದವ ನಮ್ಮ ಅಪ್ಪ ಅದನ. ನಮ್ಗ ತಂದಿ ಪಾಲದ, ನಿಮ್ಗ ತಾಯಿ ಪಾಲದ.
ಹೌದು. ಹೌದು ಹೌದು.
ತಾಯಿ ಪಾಲ ನೀವು ಬಾಳ ಚಂದ ಬೆಳೆಸಿದ್ರಿ ನೀವು.
ಹೌದು ಹೌದು, ಬೆಳ್ಸ್ಯಾರ.
ಹೌದು. ಏನ್ ಬೆಳೆಸಿದ್ರ ಅಂತ ಕೇಳಿದ್ರ, ಬೀರು, ನಮ್ ಪಾಯ ಏನದ ಅಂತ ಕೇಳಿದ್ರ, ಭೂಮಿ ಹೆಣ್ಣದ, ಅನ್ನ ಹೆಣ್ಣದ,
ಹಾ. ಓ. ಏನ್ರಿ? ಹೌದು. ಹಾ.
ಹ? ಆ ನೀರ ಹೆಣ್ಣದ.
ಹೌದು.
ಇದು ತಳಪಾಯ ಐತಿದು.
ಯಾಕಂದ್ರೆ ಬಂತು ತಳಪಾಯ.
ಇದು ತಳಪಾಯ ಅಲ್ಲದು, ನಿಮ್ ತೆಲಿಪಾಯ ಅದ ಇದು.
ಹಾ. ಹೌದು.
ತಳಪಾಯ ಅದ ಇದು. ಹೇಳ್ತಾರ ಮಹಾತ್ಮರು.
ಏನಂತ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ದಾನ ದಾನ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ.
ಹಾ.
ನಿಮ್ಮ ದಾನವನ್ನುಂಡು ಬಗಳುವ ಕುನ್ನಿಗಳನ್ನ ಏನಂಬೇಕಣ್ಣ ರಾಮನಾಥ ಅಂತೇಳಿ ಜೇಡರ ದಾಸಿಮಯ್ಯನವ್ರು ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ.
ಇಳೆ ಅಂದ್ರೆ ಏನು? ಭೂಮಿ.
ಭೂಮಿ.
ಭೂಮಿ ನಮ್ಮಪ್ಪ ಕೊಟ್ಟಿರ್ತಕ್ಕಂಥ ದಾನ ಅದ.
ಹೌದು.
ಏನು? ಭೂಮಿ
ನಮ್ಮ ಅಪ್ಪ ಕೊಟ್ಟಿರ್ತಕ್ಕಂಥ ದಾನ ಅದ.
ನಮ್ಮಪ್ಪ ಕೊಟ್ಟಿದ್ದ ದಾನ ಐತಿ.
ಹೌದು.
ಭೂಮಿಗೆ ತಯಾರು ಮಾಡ್ದವ ನಮ್ಮ ಅಪ್ಪ ದಾನ.
ಅದಾನ.
ಬೆಳೆಗೆ ತಯಾರು ಮಾಡವ ನಮ್ಮ ಅಪ್ಪ ದಾನ.
ಹೌದು.
ಸೋಪ್ ತಯಾರು ಮಾಡೋದು ನಮ್ಮ ಅಪ್ಪದ.
ಎಲ್ಲಾನು ಒಂದು ಹುಲ್ಲು ಕಡ್ಡಿ ಸಹಿತ ಎಳಗಾಡಬೇಕಾದ್ರ ನಮ್ಮ ಅಪ್ಪ ಕಾರಣ ಅದಾನ.
ಹೌದು.
ನಮ್ಮ ಅಪ್ಪನ ಪರ್ಮಿಷನ್ ತಗೊಂಡೇ ಒಂದು ಹುಲ್ಲು ಕಡ್ಡಿ ಅಳಗಾಡ್ತದ. ಕಲ್ಲಿನೊಳಗಿರ್ತಕ್ಕಂತ ಕಪ್ಪಿಗೆ ಸಹಿತ ಆಹಾರ ನೀಡವ ನಮ್ಮ ಅಪ್ಪ ಅದಾನಂದ್ರ ಭಗವಂತ ಅದಾನ.
ಹೌದು ಹೌದು, ಅದಾನ.
ನಿಮ್ಮ ಮೌನ ಪಾಲ್ ಏನೂ ಇಲ್ಲ.
ಏನೂ ಇಲ್ಲ.
ಮಾವಿನಕಾಯಿ ಒಳಗ ಸಿಹಿ ತುಂಬದವ ಪರಮಾತ್ಮ ಅದಾನ.
ಅದಾನ.
ಹುಣಚಿನಕಾಯಿ ಒಳಗ ಹುಳಿ ತುಂಬದವ ಪರಮಾತ್ಮ ಅದಾನ.
ಹೌದು ಹೌದು.
ನಿಮ್ದೇನು ಇಲ್ಲ.
ಇಲ್ಲ.
ಬಂಕಿ ಹತ್ತದಾಗ ಹುಣಸಿನಕಾಯಿ ತಿನ್ನೋದು ಅಷ್ಟೇ ಗೊತ್ತದ.
ಹೌದಾ? ಆ ಹುಂಚಿಕಾಯಿ ತಂದು ಕೊಡೋನು ನಮ್ಮ ಅಪ್ಪನೇ.
ಅಂತಂದು ಕೂಡ ನಾವ್ ಅಪ್ಪನೇ. ಕೂತು ತಿನ್ನೋದು ಕರ್ತವ್ಯ ನಿಮ್ದು ಅಷ್ಟೇ ಅದ.
ಅಷ್ಟೇ.
ನೀವು ಹೆಚ್ಚಿಗೆ ಆಗ್ಲಿಕ್ ಬರೋದಿಲ್ಲ.
ಹೌದು.
ಜಂಗಮ ರೂಪ ಶ್ರೀ, ಜಂಗಮ ರೂಪ ಶ್ರೀ ಗುರುವ.